ನಮಸ್ಕಾರ ವೀಕ್ಷಕರೇ ಸ್ವಾಗತ ಇದು ಸುದ್ದಿಗಳ ಡಬ್ಬಿ ರಾಜ್ಯದಲ್ಲಿ ಮಾದಕ ವಸ್ತು ಜಾಲ ನಿಗ್ರಹಕ್ಕೆ ವಿಶೇಷ ಪಡೆಯನ್ನು ರಚಿಸಲಾಗುತ್ತಿದೆ ಎಂದು ಗೃಹ ಸಚಿವ ಡಾ ಜಿ ಪರಮೇಶ್ವರ್ ಹೇಳಿದರು ಇದಕ್ಕಾಗಿ ನಕ್ಸಲ್ ನಿಗ್ರಹ ಪಡೆಯಲ್ಲಿ ತರಬೇತಿ ಹೊಂದಿದ ನುರಿತ ಪೊಲೀಸರನ್ನು ಸೇರಿಸಿ ತಂಡ ರಚಿಸಲಾಗುತ್ತಿದೆ ಎಂದು ಅವರು ಸ್ಪಷ್ಟಪಡಿಸಿದರು ಕೆಲಸ ಕೊಟ್ಟಿರ್ತೀವಿ ಒಟ್ಟಾರೆ ನಮ್ಗೆ ಸಿಟಿಯಲ್ಲಿ ಬೆಂಗಳೂರು ಸಿಟಿಯಲ್ಲಿ ಇರ್ಬೋದು ಅಥವಾ ಇಡೀ ರಾಜ್ಯದಲ್ಲಿ ಇದನ್ನ ನಿರ್ಮೂಲನೆ ಮಾಡೋದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನ ಮಾಡ್ತೇವೆ ಈಗಾಗಲೇ ಪ್ರತಿಯೊಬ್ಬ ಎಸ್ ಪಿಗೂ ಕೂಡ ನಾವು ನಿರ್ದಿಷ್ಟವಾದಂತಹ ಆದೇಶಗಳನ್ನು ಕೊಟ್ಟಿದ್ದೇವೆ ಅದ್ರ ಜೊತೆಗೆ ಇದು ಕೂಡ ಇನ್ನೂ ಸ್ಟ್ರೆಂಥನ್ ಆಗಲಿ ಹಾಗೆ ಅಂತ ನಕ್ಸಲ್ ನಿಗ್ರಹ ಪಡೆಯಿಂದ ಐವತ್ತಾರು ಜನ ಹುದ್ದೆಗಳನ್ನ ಇದಕ್ಕೆ ವರ್ಗಾವಣೆ ಮಾಡಲಾಗಿದೆ ಅಲ್ಲ ಸರ್ ಯಾವ ರೀತಿ ಇಲ್ಲ ಇಲ್ಲ ಎನ್ ಎಫ್ ಅನ್ನ ನಮ್ಮಲ್ಲಿ ನಕ್ಸಲ್ಸ್ಗಳು ಇಲ್ಲ ಅಂತ ಹೇಳಿ ನಾವು ಡಿಕ್ಲೇರ್ ಮಾಡಿದ್ವು ಆ ಸಂದರ್ಭದಲ್ಲಿ ಎ ಎನ್ ಎಫ್ ಅನ್ನ ಡಿಸ್ಮ್ಯಾಂಟಲ್ ಮಾಡಬೇಕು ಅಂತ ಹೇಳಿ ಒಂದಿಷ್ಟು ಚರ್ಚೆ ನಡೀತು ಆದ್ರೆ ಡಿಸ್ಮ್ಯಾಂಟಲ್ ಮಾಡೋದು ಬೇಡ ಸದ್ಯಕ್ಕೆ ಅದನ್ನ ಸ್ಟ್ರೆಂತ್ ಅನ್ನ ಕಡಿಮೆ ಮಾಡ್ಕೊಳ್ಳೋಣ ಬೇಕಾದ್ರೆ ಅಂತ ಹೇಳಿ ಒಂದು ಇನ್ನೂರು ಇನ್ನೂರ ಐವತ್ತು ಜನರನ್ನ ಸ್ಪೆಷಲ್ ಫೋರ್ಸ್ ಅಂತ ಹೇಳಿ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯನ್ನು ಶಿವಮೊಗ್ಗ ಜಿಲ್ಲೆ ಮೂರು ಜಿಲ್ಲೆಗೆ ಮಾಡಿದ್ದೇವೆ ಎಸ್ ಎಫ್ ಅಂತ ಸ್ಪೆಷಲ್ ಆಕ್ಷನ್ ಫೋರ್ಸ್ ಅದನ್ನ ಎ ಎನ್ ಎಫ್ ಇಂದ ದೇ ಆಲ್ ಟ್ರೈನ್ಡ್ ಅವರನ್ನ ತಗೊಂಡಿದ್ದೇವೆ ಇಲ್ಲಿ ಬೆಂಗಳೂರಿಗೂ ಕೂಡ ಒಂದಷ್ಟು ಏನು ಸ್ಟಾಫ್ ಕಡಿಮೆ ಆಗ್ತಾ ಇತ್ತು ಅಂತ ಹೇಳಿ ಅವ್ರನ್ನ ತಗೊಂಡಿದ್ದಾರೆ ಇಲ್ಲಿ ನಮ್ಗೆ ಅವಶ್ಯಕತೆ ಬಿದ್ದರೆ ಮತ್ತೆ ರೀಅಸೆಂಬಲ್ ಮಾಡಿ ಫೋರ್ಸ್ ಅನ್ನು ಇನ್ನು ಜೋರಾಗಿ ಮಾಡ್ತೀವಿ ಈಗ ಧರ್ಮಸ್ಥಳದ ಶವ ಹುತ್ತಿರ ಪ್ರಕರಣದಲ್ಲಿ ಏನಾದ್ರೂ ಅಪ್ಡೇಟ್ ಏನಾದ್ರು ಸಿಕ್ಕಿದ್ಯಾ ಸರ್ ಎಸ್ ತನಿಖಾ ತಂಡ ತಮ್ಗೆ ಏನಾದ್ರು ಮಾಹಿತಿ ನಮ್ಗೆ ಯಾವ ಬ್ರೀಫಿಂಗ್ ಕೂಡ ಅವ್ರು ಮಾಡಿಲ್ಲ ಅವ್ರು ಸಂಪೂರ್ಣ ಮಾಡಿದ್ಮೇಲೆ ವರದಿ ಕೊಡ್ತಾರೆ ಸರ್ಕಾರಕ್ಕೆ ಬ್ರೀಫಿಂಗ್ ನನ್ಗೆ ಅವರನ್ನು ಒಳ ಮೀಸಲ ರಿಪೋರ್ಟ್ ಇವಾಗ ಸಲಿಕೆ ಆಗ್ತಾ ಇದೆ ಅದರ ಇಪ್ಪತ್ತ ದಿನದಲ್ಲಿ ಜಾರಿ ಮಾಡ್ತೀವಿ ಅಂತ ಸಚಿವರು ಹೇಳ್ಕೊಂಡಿದ್ದೆ ಆಗುತ್ತೆ ಸರ್ ಅಂತ ಅಲ್ಲಲ್ಲ ಅವ್ರು ಯಾರು ಹೇಳ್ಕೊಂಡಿದಾರೋ ಗೊತ್ತಿಲ್ಲ ನಿಮ್ಗೆ ನಾನು ಹೇಳಿದ್ದು ನಾಲ್ಕನೇ ತಾರೀಕು ವರದಿಯನ್ನ ಕೊಡ್ತಾರೆ ಅಂತೇಳಿ ಇವತ್ತು ವರದಿ ಮುಖ್ಯಮಂತ್ರಿಗಳಿಗೆ ಕೊಡ್ತಾರೆ ಅದಾದ ನಂತರ ಅದರಲ್ಲಿ ಏನು ರೆಕಮೆಂಡೇಶನ್ಸ್ ಬಂದಿರ್ತವೆ ಅದರ ಆಧಾರದ ಮೇಲೆ ಸರ್ಕಾರ ಕ್ರಮ ತಗೊಳ್ತೇವೆ ಒಟ್ಟಾರೆ ಒಟ್ಟಾರೆ ಒಳ ಮೀಸಲಾತಿ ಆಗಬೇಕು ಅನ್ನೋ ಉದ್ದೇಶದಿಂದಾನೇ ಇದನ್ನ ಏನಾದ್ರೂ ಸಂಬಂಧ ಇದೆಯಾ ಇದು ಏನಾಗಿತ್ತು ಅಂತ ಹೇಳಿದ್ರೆ ರೆಕ್ರೂಟ್ಮೆಂಟ್ ಅನ್ನ ಈ ಒಳ ಮೀಸಲಾತಿ ವರದಿ ಬಂದು ಅನುಷ್ಠಾನ ಆಗುವವರಿಗೂ ಇದು ರೆಕ್ರೂಟ್ಮೆಂಟ್ ನಿಲ್ಲಿಸಿ ಅಂತ ಹೇಳಿ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಆಗಿತ್ತು ಈಗ ಅದು ಸಬ್ಮಿಟ್ ಆದ್ಮೇಲೆ ಅದಕ್ಕೆ ಅನುಷ್ಠಾನ ಮಾಡೋದಕ್ಕೆ ಪ್ರಾರಂಭ ಆದ್ಮೇಲೆ ಅದರ ಚೌಕಟ್ನಲ್ಲಿ ಅಥವಾ ಆ ರೆಕಮೆಂಡೇಶನ್ಸ್ ಅನ್ನ ನೋಡಿಕೊಂಡು ರೆಕ್ರೂಟ್ಮೆಂಟ್ಸ್ ಅನ್ನ ಮತ್ತು ಪ್ರಮೋಷನ್ಸ್ ಅನ್ನ ಮಾಡ್ತಾರೆ